ಲಕ್ಷಾಂತರ ವರ್ಷಗಳಿಂದ ಈ ಭೂಮಂಡಲ ಯಾವಾಗ ಈ ಬ್ರಹ್ಮಾಂಡ ಸೃಷ್ಟಿಯಾಯಿತೋ ಅವಾಗಿಂದನೂ ಅಷ್ಟೇ, ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗದಿಂದನೂ ಕಾಮಾಕ್ಷಿ ದೀಪ ಇರಲಿಲ್ಲ. ಈಗ 15-20 ವರ್ಷದಿಂದ ಬೆಳ್ಳಿ ವ್ಯಾಪಾರಿಗಳು ಅವ್ರ ಬಿಸ್ನೆಸ್ಸನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ ಅದ್ರ ಮೇಲೆ ಒಂದು ಯಾವುದೋ ಒಂದು ಲಕ್ಷ್ಮೀನ ಕಾಮಾಕ್ಷಿ ಅಂತ ಹೆಸರಿಟ್ಬಿಟ್ಟು ಸಿಂಗಲ್ ದೀಪ ಮಾಡಿ ಎಲ್ಲರಿಗೂ ಕಾಮಾಕ್ಷಿ ದೀಪ ಹಚ್ಚಿ ಒಳ್ಳೇದಾಯ್ತೆ ಅಂತೇಳಿ ಹೊಸ್ದಾಗೆ ಕ್ರಿಯೇಟ್ ಮಾಡಿದ್ದು, ಆಯಿತಾ?
ಹ್ಞೂ
ಸೊ ಅದನ್ನು ಕೆಲವರು ನಂಬ್ಕೊಂಬಿಟ್ಟು ದೀಪ ಕಾಮಾಕ್ಷಿ ದೀಪ ಅಂಟಿಸಿದ್ರೆ ನಮ್ಗೆ ಒಳ್ಳೇದಾಗ್ತೆ ಅಂತೇಳಿ ಬಂದಿದ್ದೆ ತಗೊಂಡು ಅವ್ರ ವ್ಯಾಪಾರ ಆಗಿದ್ದೇ ಆಗಿದ್ದು ಅವನು 3-4 ಬಿಲ್ಡಿಂಗ್ ಕಟ್ಟಿನೇ ಕಟ್ಟಿದ್ದು.
ಹ್ಞೂ ಒಳ್ಳೆಯದಾಗತ್ತೆ. ಹ್ಞೂ ಹ್ಞೂ ಹಾಂ ಹ್ಞೂ
ಇಲ್ಲಿ ಡಿವಿಜನ್ ರೋಡಲ್ಲಿ ನೋಡಿ, ಯಾವುದೋ ಒಂದು ಸಣ್ಣ ಅಂಗಡಿಲಿದ್ದವರು ಇವತ್ತು ದೊಡ್ಡ ದೊಡ್ಡ 2-3 ಅಂಗಡಿಗಳಾಗೋಗವೆ, ಆಯಿತಾ?
ಹಾಂ ಹಾಂ, ನೀವು ಹೇಳ್ಬೇಕು ನಿಜ. ಹಾಂ
ಎಂತೆಂಥ ಅಂಗಡಿಗಳು ಅಂದರೆ ಪ್ಯಾಲೇಸ್ ಥರ ಅಂಗಡಿಗಳು, ಅವಕ್ಕೆ ಹೆಸರೇ ಪ್ಯಾಲೇಸ್ ಅಂತ ಹೇಳಿ ಕಟ್ಬಿಟ್ಟವ್ರೆ.
ಹಾಂ ಹಾಂ, ಹೇಳಿ ಹೇಳಿ.
ಅರ್ಥ ಆಗಿರ್ಬೇಕು ಅನ್ಕೋತೀನಿ. ಹಾಂ, ಸೊ ಯಾವಾಗ ಹೆಂಗಸರುಗಳು ಎಲ್ಲ ಹೋಗಿ ಕಾಮಾಕ್ಷಿಗೆ ಬಿದ್ದರು, ಸೊ ಕಾಮಾಕ್ಷಿ ನೀವು ಕೆಳಗಡೆ ಹೊಂಟೋದ್ರಿ, ಆ ಕಾಮಾಕ್ಷಿ ಅವನನ್ನು ಮೇಲೆ ಎತ್ಬಿಟ್ಟು 4-5 ಅಂಗಡಿಗಳಾಗೋದು, ಕೋಟ್ಯಾಂತರ ದುಡ್ಡು ಮಾಡಿಕೊಂಡ್ರು.
ಹಾಂ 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 ಹೌದೌದು.
ಇದು ಬಿಸ್ನೆಸ್ ಪರ್ಪಸ್. ಯಾವುದೇ ಮನೆಯಲ್ಲಿ ಅಶುಭಕ್ಕೆ ಮಾತ್ರ ಒಂಟಿ ದೀಪ ಅಂಟಿಸೋದು, ಅಶುಭಕ್ಕೆ, ತಿಥಿಗೆ, ಮತ್ತು ಈ ದೀಪಾವಳಿಲೂ ಅಷ್ಟಲ್ಲ, ಒಂಟಿ ದೀಪ ಯಾವತ್ತೂ ಯಾರ ಮೇಲೂ ಅಂಟಿಸ್ಬಾರ್ದು, ಅದು ಅಶುಭದ ಸಂಕೇತ.
ಅಚ್ಚ ನೀವು ಎರಡು ದೀಪ. ಹಾಂ
ಶುಭ ಅಂದರೆ 2 ದೀಪಗಳನ್ನೇ ಹಚ್ಚಬೇಕು. 2 ದೀಪಗಳ ಹಚ್ಚಬೇಕು ಅಂದರೆ ನೀವು ಯಾರೋ ನೀವು ಉದ್ಧಾರ ಮಾಡೋದಕ್ಕೋಸ್ಕರ ಬೆಳ್ಳಿ ದೀಪನ ಬೇಕಾಗಿಲ್ಲ, ಬೆಳ್ಳಿ ದೀಪ ಬೇಕಾಗಿಲ್ಲ. ಮಣ್ಣಿನ ದೀಪ ದೇವರ ಪೂಜೆಗೆ ಅತೀ ಶ್ರೇಷ್ಠವಾದದ್ದು. ಮಣ್ಣಿನ ದೀಪಗಳು 2, 5 ಹಚ್ಬೋದು, 9 ಹಚ್ಬೋದು, 12 ಹಚ್ಬೋದು. ಸೊ ಅದು ಬಿಟ್ಟರೆ ಹಿತ್ತಾಳೆ ಕನಿಷ್ಠ, ಹಿತ್ತಾಳೆ ದೀಪನ ಹಚ್ಚಬಾರ್ದು, ಅದು ಕನಿಷ್ಠ.
ಹಚ್ಬಾರ್ದು.
ಬೆಳ್ಳಿ ಇದು ಅತಿ ಉತ್ತಮ. ಯಾವುದು? ಮಣ್ಣಿನ ದೀಪಗಳು ಅತಿ ಉತ್ತಮ, ಉತ್ತಮ ಬೆಳ್ಳಿ. ಬೆಳ್ಳಿ ಅದು ಬಿಟ್ಟರೆ ತಾಮ್ರದ ದೀಪ, ತಾಮ್ರ, ಪ್ಯೂರ್ ತಾಮ್ರ ಇರಬೇಕು, ಕಾಪರ್.
ತಾಮ್ರದ.
ಇದು 3 ದೀಪಗಳು ದೇವರ ಪೂಜೆಗೆ ನೀವು ಎಲ್ಲರೂ ಹೋಗಿ ಶ್ರೇಷ್ಠ. ಅದು ಬಿಟ್ಟರೆ ಪಂಚಲೋಹ ದೇವಸ್ಥಾನಗಳಲ್ಲಿ ಹಚ್ತಾರಲ್ಲ, ಅದು ಪಂಚಲೋಹ.
ಹ್ಞೂ
ಅದು ಬಿಟ್ಟು ಹಿತ್ತಾಳೆ ದೀಪಗಳನ್ನು ಹಚ್ಚಬಾರ್ದು, ಒಂಟಿ ದೀಪನ ಹಚ್ಚಬಾರ್ದು, ಕಬ್ಬಿಣದ ದೀಪಗಳನ್ನು ಹಚ್ಚಬಾರ್ದು,
ನಮ್ಮ ಮನೇಲಿ ಹಿತ್ತಳೆ ದೀಪನೇ ಹಚ್ತೀನಲ್ಲ ಗುರುಗಳು, ಎರಡು. ಹಾಂ, ಹಿತ್ತಳೆ ದೀಪನೇ ಹಚ್ತಾ ಇರೋದು.
ಹಚ್ಚಬಾರ್ದು. ಕನಿಷ್ಠ ಅದು ಮನೆಗೆ ಏಳಿಗೆ ಆಗೋದಿಲ್ಲ.
ಇದು ತಾಮ್ರದ ದೀಪ ತರಬೇಕು, ಇಲ್ಲಾಂದರೆ ಮಣ್ಣಿನ ದೀಪ.
ಮಣ್ಣಿನ ದೀಪ ಹಚ್ಚಿ. ಮಣ್ಣಿನ ದೀಪದಷ್ಟು ಶ್ರೇಷ್ಠ ದೇವ್ರ ಪೂಜೆಗೆ ಇನ್ಯಾವುದು ಅಲ್ಲ. ಅದನ್ನು 2 ಬತ್ತಿ ಹಚ್ಚಬೇಕು, ಇಲ್ಲ 5 ಬತ್ತಿ 5 ಇರಬೇಕು, ಅಥವಾ 9 ಇರಬೇಕು, ಅಥವಾ 12 ಇರಬೇಕು. ಸುತ್ತ ಹಿಂಗೆ ಬರ್ತಾವಲ್ಲ ಹಿಂಗೆ ಆ ಥರ.
ಮಣ್ಣಿನ ದೀಪಕ್ಕೆ ಒಂದೊಂದು ದೀಪಕ್ಕೆ ಐದೈದು ಬತ್ತಿ ಇರಬೇಕು.
ಮಣ್ಣಿನ ದೀಪ ಆದರೆ ಈ ಕಡೆಗೊಂದು ಆ ಕಡೆಗೊಂದು 2 ಸಾಕು.
ಆ ಕಡೆ ಒಂದು, ಹಾಂ, ಎರಡು ಸಾಕು ಬತ್ತಿ.
ಸೊ ನೀವು ಇದು ಬರ್ತಲ್ಲ ಬೆಳ್ಳಿ ದೀಪಗಳು, ಅದಕ್ಕೆ 5 ಕಡೆ ಬತ್ತಿ ಬರ್ತದೆ ನೋಡಿ, ಐದಡೆ ಬತ್ತಿ ಅಂದರೆ ಒಂದು ಕಡೆಗೆ 3 ಹಾಕಿರಬೇಕು, ಈ ಕಡೆಗೆ 2 5 ಹಾಕಿರ್ಬೇಕು.
ಹಾಂ ದೀಪ ಲೆಕ್ಕ ಇವಾಗ ಸದ್ಯ ಗುರುಗಳೇ ನನ್ಗೆ ಆ ಶಕ್ತಿ ಇಲ್ಲ, ಮಣ್ಣಿನ ದೀಪನೇ ಹಚ್ಚಿಸ್ತೀನಿ ಗುರುಗಳೇ ನಮ್ಮ ಮನೆಗೆ.
ಅಷ್ಟು ಮಾಡಿ. ಅತಿ ಶ್ರೇಷ್ಠವಾದ ಮಣ್ಣಿನ ದೀಪ, ಮಣ್ಣಿನ ದೀಪ.
ಹ್ಞೂ, ಅದನ್ನೇ ಹಚ್ತೀನಿ ನಾನು. ಅಷ್ಟು ಶಕ್ತಿನೂ ಇಲ್ಲ ನನಗೆ, ಇದು ಇಲ್ಲ ಗುರುಗಳೇ.
ಬತ್ತಿ ಯಾವ್ದು ಹಾಕಬೇಕು, ಎಣ್ಣೆ ಯಾವ್ದು ಹಾಕಬೇಕು, ಅದೆಲ್ಲ ಶಾಸ್ತ್ರ ಇದೆ, ಆಯಿತಾ?
ಹಾಂ
ಕಾಮಾಕ್ಷಿ ದೀಪನ ತೆಗೆದ ಆ ಕಡೆ ಸೈಡ್ ಬಿಸಾಕಿ.
ಹಾಂ, ಸರಿ ಗುರು.
ಕಾಮಾಕ್ಷಿ ದೀಪ ಒಂಟಿ ದೀಪ, ಅದು ಶುಭ ಅಲ್ಲ, ಅಶುಭ ಅದು, ಆಯಿತಾ?
ಹಾಂ ಹಾಂ, ಸರಿ ಗುರುಗಳೇ.
ಸೊ ಅದನ್ನು ಮಾಡೋಕ್ಕೋಗ್ಬೇಡಿ.
ಹ್ಞೂ
ಬೇಕಾದ್ರೆ ನಿಮಗೆ ಎವಿಡೆನ್ಸ್ ತೋರಿಸಿ ಅಂದರೆ ನಂದು ಹಳೆ ಗ್ರಂಥ ಇದೆ, ಅದನ್ನು ಇವಾಗಲೇ ಬೇಕಾದ್ರೆ ಬುಕ್ಕನ್ನು ಓಪನ್ ಮಾಡಿ ನಿಮ್ಗೆ ತೋರಿಸ್ತೀನಿ.
ಹ್ಞೂ ಹ್ಞೂ
ನಾನೇನು ಸೃಷ್ಟಿ ಮಾಡಿ ಹೇಳ್ತಾ ಇಲ್ಲ.
ಹ್ಞೂ.
ತೋರಿಸ್ಲಾ?
ಮಣ್ಣಿನ ದೀಪನೇ ಹಚ್ತೀನಿ ಬಿಡಿ ಗುರುಗಳೇ ನಾನು ಮನೆಗೆ ಹೋದ್ಮೇಲೆ.
ಮಣ್ಣಿನ ದೀಪ ಆರಿಸಿ.
ಆಮೇಲೆ ಸೊಸೆ ಬಂದ್ಮೇಲೆ ಬೆಳ್ಳಿ ದೀಪ ತರ.
ಅವರು ಹಣೆ ಬರೇನೋ ಗುರುಗಳು ಹೇಳ್ದಂಗೆ.
ಇನ್ನೇನಾರು ಡೌಟ್ ಇದೆಯಾ?
ಹ್ಞೂ, ಇನ್ನೇನಿಲ್ಲ.
ಹಾಂ,
ಅದು ಇಡೇ ಕಳಿಸಿ ಗುರುಗಳೇ, ನಾನು ನನ್ನ ಮಗನ ತೋರಿಸ್ತೀನಿ.
ಕಳಿಸ್ತಾರೆ ಬಿಡ್ರಿ, ಏನಿಲ್ಲ.
ಹ್ಞೂ,
ಇನ್ನೇನು ಪ್ರಾಬ್ಲಮ್ಮಾ? ಓಕೆನಾ?
ಅದೇ ಈಗ ಮಾಡಿರೋ ಮನೆ ನಂದಿ ಬಾಗಿಲು ಅದೇ, ಸೂರ್ಯನ ಬಾಗಿಲು ಐತೆ.
ಆಗುತ್ತಾ ಸರ್ ಅದು?
ನಿಮ್ಮ ಹೆಸರು?
ನಾಗಮ್ಮ.
ಪೂರ್ವದ ಬಾಗಿಲು ಮಾಡ್ಕೊಳ್ಳಿ, ಸೂರ್ಯನ ಬಾಗಿಲು, ಸೂರ್ಯನ ಬಾಗಿಲು ಮಾಡ್ಕೊಳ್ಳಿ.
ಸೂರ್ಯನ ಬಾಗಿಲು ಐತೆ. ನಾವು ಎದ್ದು ನೋಡಬೇಕು ಅಂದರೆ ಸೂರ್ಯನ ಬಾಗಿಲೇ ತೆಗಿಯೋದು ನಾವು. ಅಲ್ಲೇ ತುಳಸಿ ತೊಟ್ಟೆ.
ಸೂರ್ಯನ ಬಾಗಿಲು ನಿಮ್ಮ ಹೆಸರಿಗೆ ಆಗಿ ಬರ್ತದೆ.
ಹ್ಞೂ, ಆ ಕಡೆ ನಂದಿ ಬಾಗಿಲದೆ.
ಮನೆಯಲ್ಲಿ ಯಾರು ಗೃಹಿಣಿ ಇರ್ತಾಳೋ ಗಂಡಸನ ಹೆಸರಿಗಿನ್ನ ನೀವು ಯಾವುದೇ ಒಂದು ಆಸ್ತಿ ಪಾಸ್ತಿ ಮನೆಯ ಮಠ, ಮನೆಯಲ್ಲಿ ಗೃಹಿಣಿ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಸಂಕೇತ. ಮನೆಯಲ್ಲಿ ಗೃಹಿಣಿಗೆ ಯಾವ್ದು ಬರ್ತದೆ ಅದನ್ನು ನೋಡಬೇಕು.
ಹ್ಞೂ,
ನನ್ನ ಮಗನಿಗೆ ಆಗ್ಬರ್ತಾ ನೋಡಿ, ನನ್ನ ಮಗಳಿಗೆ ಆಗ್ಬರ್ತದ ನೋಡಿ, ನಿಮ್ಮಿಬ್ಬರಿಗೂ ಆಗ್ಬರ್ತಲ್ಲ, ನನ್ನ ಗಂಡನಿಗೆ ಆಗ್ಬರ್ತಾ ನೋಡಿ, ಆ ಥರ ಹೋಗ್ಬಾರ್ದು.
ಅದಕ್ಕೆ ಮನೆಗೆ ಹೋಗ್ಬೇಕಾರೆ ಶನಿವಾರ ಎಣ್ಣೆಲಿ 3 ಜನ ಮುಖ ನೋಡ್ಬಿಟ್ಟು ಸನ್ಮತಿನ ದೇವಸ್ಥಾನಕ್ಕೆ ಕೊಡಿ ಅಂತ ಹೇಳಿದ್ರು.
ನೋಡಿ, ಈ ಜ್ಯೋತಿಷಿಗಳಿಗೆ ಅವ್ರಿಗೆ ಜ್ಯೋತಿಷ್ಯನೇ ಗೊತ್ತಿಲ್ಲ, ಅವರೆಲ್ಲ ಬರೀ ಡಾಂಬಿಕ ಪೂರ್ತಿ.
ಹ್ಞೂ
ಇವಾಗ ನಾನು ಹೇಳಿದ್ನಲ್ಲ ಇಷ್ಟನ್ನ, ಯಾವನ ಹತ್ರನಾರ ನೀವು ಕೇಳ್ಕೊಂಬಿಡಿ ನೋಡೋಣ, ಹುಟ್ಟಿದ್ದು ಟೈಮು, ಗಳಿಗೆ, ಯಾವ್ಯಾವ ಗ್ರಹಗಳು ಯಾವ ಮನೇಲಿದ್ದು ಏನು, ಪಿನ್ ಟು ಪಿನ್ನು.
ಹ್ಞೂ,
ಈಗ ನೀವು ಸುಮ್ಮನೆ ಕುಂತ್ಕೊಳ್ಳಿ, ಇವತ್ತೇ ಹೋಗಿ, ಇವತ್ತು ಇನ್ನೊಂದು ವಾರ ಟೈಮ್ ಕೊಡ್ತೀನಿ, ಸುಮ್ಮನೆ ಹೋಗಿ ಜ್ಯೋತಿಷಿ ಮುಂದ್ಗಡೆ ಕುಂತ್ಕೊಳ್ಳಿ. ನಿಮ್ಗೆ ಈ ಥರ ಸಮಸ್ಯೆ ಆಗಿತ್ತು ಅಂತ ಯಾವನಾದ್ರ ಹೇಳಿಬಿಟ್ರೆ ನಾನು ಡಾಕ್ಟರ್ ಕೆಲಸನೇ ಬಿಟ್ಬಿಡ್ತೀನಿ, ನಾನು ಜ್ಯೋತಿಷ್ಯನೇ ಬಿಟ್ಬಿಡ್ತೀನಿ,
ಅದಕ್ಕೆ ನಿಮ್ಮನ್ನು ಕೇಳಿದ್ದು ನಾನು.
ನಾನು ಕೆಲಸನೇ ಬಿಟ್ಬಿಡ್ತೀನಿ, ಮಾಡೋದಿಲ್ಲ ನೆಕ್ಸ್ಟಿಂದ. ಸೊ ಹಾಗಾಗಿ ಬೇರೆಯವ್ರು ನೀವು ಯಾರ ಹತ್ರ ಹೋಗ್ತೀರಿ ಸ್ವಲ್ಪ ತುಂಬ
ಎಷ್ಟು ಗಂಟೆಗೆ ಹಾಲು ಕುಸ್ಬೇಕು ಅದು ಏನಾರು ಒಂಚೂರು ಹೇಳಿದ್ರೆ ಹೇಳ್ಕೊಡಿ ಗುರುಗಳೇ.
ಅದನ್ನು ಬೇಕಾದ್ರೆ ಹೇಳ್ಕೊಡ್ತೀನಿ. ಅದನ್ನು ತುಂಬ ಕ್ವಾಲಿಫೈಡ್ ಇರಬೇಕು, ಅದ್ರಲ್ಲಿ ತುಂಬ ಅನುಭವ ಇರಬೇಕಮ್ಮ. 12 ವರ್ಷ ಜ್ಯೋತಿಷ್ಯ ಶಾಸ್ತ್ರ ಓದಬೇಕು.
ಹ್ಞೂ
ಎಲ್ಲೋ ಕುಂತ್ಕೊಂಡು ಅರ್ಧಂಬರ್ಧ ಓದ್ಕೊಂಡು ಮನ್ಸು ಬಂದಂಗೆ ಕೈಣಲ್ಲಿ ದೀಪ ನೋಡಿ ಸರಿ ಮಹಾತ್ಮನ ಯಾವನ್ನಾರು ಕೇಳಿ ಸರಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ, ಅದು ಬಿಟ್ಟರೆ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ, ಸರಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ, ಆಂಜನೇಯ ದೇವಸ್ಥಾನಕ್ಕೆ ಹೋಗಿ.
ಹ್ಞೂ ಹ್ಞೂ, ಅವ್ರು ಹೇಳಿದ್ದೆ ಹಂಗೆ ನನಗೆ.
ಸನಿ ಇರಲ್ವಲ್ಲ ಸರ್ ಅದಕ್ಕೆ, ಸನಿ ಇರಲ್ವಲ್ಲ ಅದಕ್ಕೆ.
ಹಾಂ,
ಎಣ್ಣೆಲಿ 3 ಜನ ಮುಖ ನೋಡ್ಬಿಟ್ಟು ಸನ್ಮತಿನ ದೇವಸ್ಥಾನ ಕೊಟ್ಬಿಟ್ಟು ಭಾನುವಾರ ಹಾಲುಕ್ಸು ಅಂತ ಹೇಳಿದ್ರು.
ಸನ್ನಿಧಿಯಲ್ಲಿ ಏನೂ ತೊಂದರೆ ಇಲ್ಲವೇ ಇಲ್ಲ ಇಲ್ಲಿ.
ಹ್ಞೂ
ನಿಮ್ಮ ಮಗನ ವಿಚಾರದಲ್ಲಿ ಶನಿ ಬರೋದೇ ಇಲ್ಲ ಇಲ್ಲಿ.
ಹ್ಞೂ
ಗುರುಗ್ರಹ ಕೆಟ್ಟವನಾಗಿದ್ದಾನೆ ಅಷ್ಟೇ, ಬುಧ ತುಂಬ ಕ್ರೂರಿಯಾಗಿದ್ದಾನೆ.
ಹ್ಞೂ, ಅದು ಮನೆಗೆ ಎಷ್ಟೊತ್ತಿಗೆ ಹಾಲುಕ್ಸ್ಬೇಕು ಏನೋ ಹೇಳ್ಕೊಡಿ.
ಯಾವತ್ತು ಹೋಗ್ತೀರಿ ಆ ಡೇಟ್ ಹೇಳಿ ನಾನು ನೋಡಿ ಹೇಳ್ತೀನಿ.
10ನೇ ತಾರೀಕು ಭಾನುವಾರ ಹೇಳಿರೋದು ಅವರು,
ಭಾನುವಾರ 9ನೇ ತಾರೀಕು.
ಹಾಂ, ಅಲ್ಲ ಅವ್ರು ಯಾವ ಥರ ಹೇಳಿ, ನೀವು ಯಾವತ್ತು ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಿ?
9ನೇ ತಾರೀಕು ನಂಗೆ.
ಅಂದ್ರೆ ನಾವು ಹೇಳಿದ ಒಳ್ಳೆ ಡೇಟನ್ನು ನೋಡಿ ಹೋಗ್ತೀರಾ?
ಹೇಳಿ ಯಾವ ಡೇಟ್? ಅದೇ 10ನೇ ತಾರೀಕು ನಾವು ಮನೆ ಖಾಲಿ ಮಾಡಬೇಕು.
10ನೇ ತಾರೀಕು
10ಕ್ಕೆ.
ನೀನು ಇವಾಗ ಹಾಲುಗ್ಸಕ್ಕೆ ಎಷ್ಟು ಯಾವಾಗ ಹೋಯ್ತೀಯಾ?
ಮುಂದಿನ ತಿಂಗಳು.
ಅದೇ
10ನೇ ತಾರೀಕು ಒಳಗಡೆ ಫೋನಲ್ಲಿ
ಅಂದರೆ ನೀವು ಇಂಥ ದಿವಸ ಅಂತ ಡಿಸೈಡ್ ಮಾಡಿದರೆ ಆವತ್ತಿನ ದಿವಸ ಒಳ್ಳೆ ಟೈಮ್ ಯಾವುದು ಅಂತ ನಾನು ಹೇಳ್ತೀನಿ.
ಭಾನುವಾರನೇ. ಭಾನುವಾರ. ಹಾಂ, ಭಾನುವಾರ ನೋಡಿ.
ಇಲ್ಲ ಯಾವತ್ತು ಒಳ್ಳೇದು ಅಂತ ಹೇಳಿ ಅಂದರೆ ಅದನ್ನು ನೋಡಿ ಹೇಳ್ತೀನಿ.
ಸರ್, ಭಾನುವಾರ ನೋಡಿ ಸರ್, ಗಾನ ಬರ್ತಾರೆ, ಟೈಮ್ ಇರಲ್ಲ.
ಭಾನುವಾರ ನೋಡಿ ಸರ್.
ಹಾಂ,
ಹಾಂ.
ಭಾನುವಾರ ಸರಿ, ನೋಡಿ ಹೇಳ್ತೀನಿ ಅದನ್ನು.
ಭಾನುವಾರ
ನೆಕ್ಸ್ಟ್ ಯಾವ್ದು ಬನ್ನಿ,
ಫೋನ್ ಮಾಡಿ ಹೇಳ್ತಾರೆ ಬಿಡು, ನಾನು ಹೇಳ್ತೀನಾ?
ಹ್ಞೂ.
ಯಾರ ನೀನು ಕೇಳು, ಈ ಮನೆ ಅದಕ್ಕೆ ಕರ್ಕೊಡ್ತೀಯಾ?
ಇವಾಗಲೇ ಇವಾಗಲೇ ಹೇಳ್ಕೊಟ್ಟಾರೆ ಗುರುಗಳೇ.
ಟೈಮ್ ಬೇಕು.
ಇಲ್ಲ, ಫೋನಲ್ಲಿ ಹೇಳ್ತಾರೆ.
ಅಲ್ಲಿ ನೋಡ್ಬೇಕಲ್ಲ,
ಒಂಚೂರು ಕೇಳ್ಕೊಳ್ಳಿ.
ಫೋನ್ ಮಾಡ್ಬಿಟ್ಟಾರ ಹಂಗೆಯ.
ಸರ್ವಮಂಗಳನ ನೀವು? ಹೆಸರು ಸರ್ವಮಂಗಳ, ಲಿಂಗಶ್ರೀ. ಮಂಗಳ ದೋಷ ಅಂತ ಇಲ್ಲ ಬಿಡಿ, ನಿಮಗೇನು ಕುಜ ದೋಷ ಇಲ್ಲ. 33 ವರ್ಷ, ಹೌದಾ? 1 ತಿಂಗಳು 28 ದಿವಸ, ಇನ್ನೇನು 2 ತಿಂಗಳಾಯಿತು. 33 ವರ್ಷ 2 ತಿಂಗಳಾಯ್ತು ನಿಮಗೆ ಇವತ್ತಿಗೆ. ಈ ಥರ ಯಾವ ಕರ್ಕೊಬನ್ನಿ ನೋಡೋಣ, ನಿಮ್ಗೆ ಇಷ್ಟೇ ದಿವಸ ಇಷ್ಟೇ ದಿನ ಇಷ್ಟೇ ದಿವಸ ಆಗತೈತಿ ಯಾರು ಹೇಳ್ತಾರೆ ಕರ್ಕೊಬನ್ನಿ ನೋಡೋಣ. ಅದು ಯಾರು ಹೇಳ್ತಾರೆ ನಾನು ಮುಂದ್ಗಡೆ ನೋಡ್ತೀನಿ. ನೀವೇನು ಹೇಳ್ದೇನೆ ಅವ್ರಿಗೆ, ನಿಮ್ಮ ವಯಸ್ಸು, ನೀವು ಹುಟ್ಟಿದ ಡೇಟ್ಗೆ ಇಲ್ಲಿಗೆ ಇಷ್ಟು ದಿವಸ ದಿವಸ ಬೇಕಾದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ ಕ್ಯಾಲ್ಕುಲೇಟ್ ಹಾಕಿ, ಆಯಿತಾ? ಇಷ್ಟೇ ತಿಂಗಳಾಗದೆ, ಇಷ್ಟೇ ನಿಮಿಷ, ಇಷ್ಟೇ ಸೆಕೆಂಡ್ ಆಗದೆ ಅಂತ ಯಾರು ಹೇಳೋದಿಲ್ಲ. ಅದು ತುಂಬ ಆಳವಾಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಅದೆಲ್ಲ ಬರೋದು. ಜನನದ ವೇಳೆ 3:33 AM. ರೇಖಾಂಶ ಅಕ್ಷಾಂಶ ನೋಡಿ, ಇದೆಲ್ಲ ನಾನು ಹೇಳ್ತಾ ಇರೋದು. ಅಂದರೆ ಸೂರ್ಯ ಭೂಮಿ ಯಾವ ರೇಖೆನಲ್ಲಿತ್ತು, ಪೂರ್ವಕ್ಕೆ ಎಷ್ಟು ತಿರುಗಿತ್ತು, ಪಶ್ಚಿಮಕ್ಕೆ ಎಷ್ಟು ತಿರುಗಿತ್ತು.
ಸರ್, ನಮ್ಮದು ರೆಕಾರ್ಡ್ ಮಾಡಿ ಹಂಗೆ, ನಮ್ಮದು ರೆಕಾರ್ಡ್ ಮಾಡಿ.
ಹಾಂ ಹಾಂ
ಆವಾಗಲೇ ಆಫ್ ಮಾಡಿದ್ರಲ್ಲ ಇವ್ರದ್ದು.
ಆಗ್ತಾ ಇದೆ ಇವಾಗ, ಆಗ್ತಾ ಇರೋದೇ ನಿಮ್ಮದು,
ಹ್ಞೂ, ಇವಾಗ ಆಗ್ತಾ ಇರೋದು ನಮಗೆ.
ಆಯಿತಾ? 23 ಡಿಗ್ರಿನಲ್ಲಿತ್ತು, 77.4 ಪೂರ್ವಕ್ಕೆ ತಿರುಗಿತ್ತು ಭೂಮಿ, 12.43 ಭೂಮಿ ನೀವು ಹುಟ್ಟಿದ ಟೈಮ್ನಲ್ಲಿ ಉತ್ತರಕ್ಕೆ ತಿರುಗಿತ್ತು. ಚೈತ್ರ ಪಕ್ಷ 23 ಡಿಗ್ರಿ ಚೈತ್ರ ಪಕ್ಷದಲ್ಲಿ. ಶಾಂತಮ್ಮನವ್ರು ನೋಡಿದ್ರೆ ಇವ್ರು ಏನಪ್ಪ 10 ಗಂಟೆ ಮಾಡಿ.
ಏನಿಲ್ಲ ಸರ್, ನನಗೆ ಅದಕ್ಕೆ ಆರಾಮಾಗಿ ಕೂತಿದ್ದೀನಿ ಈಗ.
ಆಯನಾಂಶ 44 ನಿಮಿಷ 20 ಸೆಕೆಂಡು ನೀವು ಹುಟ್ಟಿದಾಗ. ಜನ್ಮ ನಕ್ಷತ್ರ ಬಂದು ಅನುರಾಧ 4ನೇ ಪಾದ, ಆಯಿತಾ? ಸೊ ನಿಮ್ಮ ರಾಶಿ ಬಂದು ವೃಶ್ಚಿಕ ರಾಶಿ. ನೀವು ಹುಟ್ಟಿದಾಗ ಅಧಿಪತಿ ಬಂದು ಅಂಗಾರಕನಾಗಿದ್ದ. ಲಗ್ನ ಬಂದು ಕುಂಭ ಲಗ್ನ. ಯಾವ ಲಗ್ನದಲ್ಲಿ ಮದುವೆ ಆಗಿದ್ದು ನೀವು ಗೊತ್ತಿಲ್ಲ. ಲಗ್ನಾಧಿಪತಿ ಬಂದು ಶನಿ. ತಿಥಿ ಪಂಚಮಿ ಚಂದ್ರಮಾನ. ದಿನ ಬಂದು ಕೃಷ್ಣ ಪಕ್ಷದಲ್ಲಿ ಹುಟ್ಟಿರುವುದು. ನೀವು ಹುಟ್ಟಿದ ದಿವಸ 6:16, ಸೂರ್ಯ ಹುಟ್ಟಿದ್ದು 6:16, ಸೂರ್ಯ ಮುಳುಗಿರೋದು 6:33. ಜನ್ಮವಾರ ಬಂದು ಬುಧವಾರ. ಅಂದರೆ ನೀವೇನಿವಾಗ ಇಲ್ಲಿ ಗುರುವಾರ ಅಂತ ಇದೆ ನೀವು ಹುಟ್ಟಿದ್ದು.
ಹ್ಞೂ.
ಸೊ ನೀವು 3:33 ಹುಟ್ಟಿರೋದ್ರಿಂದ ಅದು ಇಂದಿನ ದಿನ ಬರ್ತದೆ. ಜನ್ಮವಾರ ಬಂದು ಬುಧವಾರ ಬರ್ತದೆ, ಆಯಿತಾ? ಬೆಳಗ್ಗೆ ಸೂರ್ಯ ಉದಯದಿಂದ ಸೂರ್ಯ ಅಸ್ತ ಆದಲ್ಲ, ಅದು ಮಾತ್ರ ಜ್ಯೋತಿಷಕ್ಕೆ ಬರೋದು, ಆಯಿತಾ?
ಜನ್ಮವಾರ ಬಂದು ಬುಧವಾರ. ಕಲಿದಿನ ಸಂಖ್ಯೆ 18,59,884 ದಿನಕ್ಕೆ ನೀವು ಹುಟ್ಟಿದಿರಿ. ಕಲಿಯುಗ ಬಂದಿಷ್ಟು ದಿವಸಕ್ಕೆ ನೀವು ಹುಟ್ಟಿದಿರಿ. ವಿಶ್ವಂತರಿ ನಕ್ಷತ್ರಾಧಿಪತಿ ಬಂದು ಅವತ್ತು ಶನಿ ಇದ್ದ. ಗಣ ಬಂದು ದೇವಗಣ ನಿಮ್ಮದು. ನಿಮ್ಮ ಮಗಂದು ನೋಡಿ, ಗಣ ಯಾವ್ದು ಬಂತು? ಅಸುರ ಗಣ ಬಂತು.
ಹ್ಞೂ.
ಅಸುರ ಅಂದ್ರೆ ಯಾರು? ಅಸುರ ಅಂದ್ರೆ ರಾಕ್ಷಸ ಅಂತ.
ಸಾಕು ಸಾಕು.
ಗುಣ ನಡತೆ ಎಲ್ಲ ಬರೀ ರಾಕ್ಷಸ ಅಂತಾರನೆ. ಸೊ ಯೋನಿ ಬಂದು ಸ್ತ್ರೀ, ಮೃಗ ಬಂದು ಜಿಂಕೆ. ಸ್ವಲ್ಪ ಚಂಚಲ ಸ್ವಭಾವ.
ನಿಮಗೆ ಥರ.
ನಿಮಗೆ ಹ್ಞೂ.
ಪಕ್ಷಿ ಬಂದು ಬಕುಳ ಕಾಗೆ, ವೃಕ್ಷ ಬಂದು ರೇಂಜಮರ, ಚಂದ್ರಾವಸ್ಥೆ ಬಂದು 10/12 12, ಚಂದ್ರವೇಳೆ 28/36, ಚಂದ್ರಕ್ರಿಯೆ 46/60, ದಗ್ಗರಾಶಿ ಮಿಥುನ ಕನ್ಯಾ, ಕರ್ಣ ಕೌಲವ, ನಿತ್ಯಯೋಗ ಸಿದ್ಧಿ. ಸೂರ್ಯನ ರಾಶಿ ಬಂದು ಮೀನ, ನಕ್ಷತ್ರ ಸ್ಥಾನ ಬಂದು ರೇವತಿ, ಅಂಗಾದಿತ್ಯನ ಸ್ಥಾನ ಬಂದು ಹಸ್ತಗಳು, ಯೋಗಿ ಬಿಂದು ಬಂದು 306, 34 36, ಯೋಗಿ ನಕ್ಷತ್ರ ಧನಿಷ್ಠ, ಯೋಗಿ ಗ್ರಹ ಮಂಗಳ, ಪ್ರತಿಯೋಗಿ ಬಂದು ಶನಿ, ಅವಯೋಗಿ ಬಂದು ನಕ್ಷತ್ರ ಅಶ್ವಿನಿ ಕೇತು ಇಬ್ಬರಿದ್ದಾರೆ, ಆತ್ಮಕಾರಕ ಶುಕ್ರ, ವೃಶ್ಚಿಕ ರಾಶಿ. ಎಷ್ಟು ದಿವಸ ಗಂಟೆ ಯಾವ ರಾಶಿನಲ್ಲಿ ನೋಡ್ತಾ ಇದ್ರಿ ನೀವು?
ನಾನು ರಾಶಿಗಳೇ ನೋಡಿಲ್ಲ ಸರ್.
ಗೊತ್ತಿಲ್ಲ. ಆಮಾಂತ್ಯ ಬಂದು ಸೂರ್ಯ. ಪಂಚಾಂಗ ಫಲ. ನೀವು ಗುರುವಾರ ಸೂರ್ಯೋದಯದ ಮೊದಲು ಹುಟ್ಟಿದ್ದೀರಿ. ಜ್ಯೋತಿಷ್ಯದ ಪ್ರಕಾರ ಒಂದು ದಿನ ಸೂರ್ಯೋದಯದಿಂದ ಪ್ರಾರಂಭ ಆಗುವುದು. ಆದುದರಿಂದ ಜ್ಯೋತಿಷ್ಯದ ಪ್ರಕಾರ ಹುಟ್ಟಿದ ದಿನ ನಿಮ್ಮದು ಬುಧವಾರ. ಬುಧವಾರದ ಜನನವು ಹೆಚ್ಚಿನ ಬೌದ್ಧಿಕ ವಿಷಯಗಳಲ್ಲಿ ಆಸಕ್ತಿಯನ್ನು ತೋರುತ್ತೀರಿ. ಎಲ್ಲ ವಿಚಾರಗಳಲ್ಲೂ ಕೂಡ ಆಸಕ್ತಿ ಜಾಸ್ತಿ ಇದೆ. ಹೌದಾ ಅಲ್ವಾ ಅಂತ ಪಟಾಪಟ್ನ ಹೇಳ್ಬೇಕು.
ಹೌದು ಸರ್. ಹ್ಞೂ.
ನೀವು ನಿಮ್ಮ ಸ್ವಾತಂತ್ರ್ಯಕ್ಕೆ ಬೆಲೆ ಕೊಡುತ್ತೀರಿ. ಹೌದಾ? ಹಿರಿಯರಿಗೆ ಗೌರವ ಕೊಡುತ್ತೀರಿ.
ಹ್ಞೂ.
ಕೊಡ್ತೀರಾ ಇಲ್ವಾ?
ಕೊಡ್ತೀನಿ ಸರ್.
ಮತ್ತೆ ಶಾಂತಮ್ಮ ಹೇಳ್ತೀರಿ ದೊಡ್ಡವ್ರಿಗೆಲ್ಲ ಮರ್ಯಾದೆನೇ ಕೊಡಲ್ಲ, ಬೋಯ್ತಾರೆ ಅಂತ.
ಅವ್ರನ್ನೇ ಕೇಳಿ ಸರ್ ಬೇಕಾದರೆ.
<laughs> ನೀವು ಎಲ್ಲ ನವೀನ ಹಾಗೂ ಅದ್ಭುತವಾಗಿರುವುದರ ಬಗ್ಗೆ ಆಕರ್ಷಣೆಯನ್ನು ಹೊಂದಿರುತ್ತೀರಿ. ಏನಾದರೂ ಒಂದು ವಸ್ತಿಗೆ ಅಟ್ರಾಕ್ಷನ್ ಆಗಂಗೆ ಕಂಡ್ಬಿಟ್ರೆ ಅದು ತಗೋಬೇಕು.
ತಗೋಬೇಕು ಅನಿಸುತ್ತೆ ಸರ್.
ಏನೇನು ತಗೊಂಡಿದ್ದೀರಿ
ಏನಿಲ್ಲ ಆದರೆ ಏನಾದರೂ ಯಾರಾದರೂ ತಗೊಂಡಾಗ
ತಕೋಬೇಕು ಅಂತವ್ರೆ.
ಅನ್ನಿಸ್ತದೆ.
ಇಷ್ಟ.
ಹಾಂ, ಅನ್ನಿಸ್ತದೆ.
ನೀವು ವಾಹನದ ಅದೃಷ್ಟವನ್ನು ಹೊಂದಿದ್ದೀರಿ. ವೆಹಿಕಲಲ್ಲಿ ನಿಮ್ಗೆ ಆಗಿ ಬರ್ತದೆ. ಟೂ ವೀಲರ್ ಆರ್ ತಗೊಳ್ಳಿ, ಕಾರ್ ಆರ್ ತಗೊಳ್ಳಿ, ಲಾರಿ ಆರ್ ತಗೊಳ್ಳಿ, ಬಸ್ ಆರ್ ತಗೊಳ್ಳಿ, ವೆಹಿಕಲಲ್ಲಿ ಆಗಿ ಬರ್ತದೆ. ಅಂದರೆ ನಿಮ್ಮ ಹೆಸರಿಗೆ ವೆಹಿಕಲ್ ತಗೊಂಡ್ರೆ ಆಗಿ ಬರ್ತದೆ. ಇದೆಯಾ? ಇಲ್ಲ.
ಆಟೋ ಐತೆ ಸರ್, ಆದರೆ ನಮ್ಮದಿಲ್ಲ.
ಮತ್ತು ಪ್ರಯಾಣವನ್ನು ಆನಂದಿಸ್ತೀರಿ. ಟ್ರಿಪ್ ಹೊಡಿದು ಅಂದ್ರೆ ಇಷ್ಟನಾ?
ಹ್ಞೂ.
ಇಷ್ಟ ಆದರೆ ಎಲ್ಲೂ ಹೋಗಲ್ಲ ಸರ್. ನಮ್ಮ ಮನೆಯವ್ರ ಜೊತೆ ದಿನಾ ಬೈತಾ ಇರ್ತೀನಿ, ಕರ್ಕೊ ಹೋಗಲ್ಲ, ಎಲ್ಲೂ
ಕರ್ಕೊಂಡೋಗಿ ಪಾಪ. ನೀವು
ಕರ್ಕೋಗಿದೆ ಸರ್, 2-3 ಸಲ ಹೊರಗಡೆ ಎಲ್ಲ ಹೋಗಿದ್ವಿ.
ಕರ್ಕೊ ಹೋಗಲ್ಲ ಅಂತ.
ಹೌದಾ? ಇಷ್ಟನಾ ಹೊರಗಡೆ ಎಲ್ಲ ಹೋಗೋದಂದ್ರೆ?
ಹ್ಮ್, ಇಷ್ಟ ಅವ್ಳಿಗೆ.
ಪಾಪ ಕೆಲವ್ರಿಗೆ ಇಷ್ಟ ಇದ್ರೂ ಹೋಗೋದು ಕಷ್ಟ.
ಕಷ್ಟ.
ನೀವು ಬಹುಶಃ ಹುಟ್ಟಿದ ಸ್ಥಳದಿಂದ ದೂರ ಸಾಗುತ್ತೀರಿ. ನೀವು ದೂರ ಬಂದಿರೋದನ್ನೇ.
ಹೌದು.
ಯಾವ ಊರು ನಿಮ್ದು ಹಾಗಾದ್ರೆ?
ನಮ್ಮದು ನಮ್ಮ ತಾಯಿ ಮನೆ ಮಳವಳ್ಳಿ ಹತ್ರ.
ಹಾಂ
ನಾವು ಮದುವೆ ಆಗಿರೋ ಚನ್ನಪಟ್ಟಣ, ಈಗ ಬೆಂಗಳೂರಲ್ಲಿರೋದು.
ಹಾಂ. ಹ್ಞೂ. ಪುರುಷರು ನಿಮ್ಮ ಗುಣವನ್ನು ಮೆಚ್ಚುತ್ತಾರೆ.
ಹೌದು.
ಮನೆಯವ್ರು ಹೆಂಗೆ ಕೆಲಸ ಮಾಡ್ತಾರೆ?
ಆ ಗ್ಯಾಸ್ ಡೆಲಿವರಿ ಮಾಡ್ತಾರೆ.
ಹಾಂ. ಬೇರೆ ಗಂಡಸರಲ್ಲಿ ನಿಮ್ಮನ್ನು ಇಷ್ಟಪಡ್ತಾರೆ ಅಂತ ಹೌದಾ?
ಅಂದರೆ ಈ ಒಳ್ಳೆತನದಲ್ಲಿ ಇಷ್ಟಪಡ್ತಾರೆ ಹಂಗೆ.
ಅದೇನೋ ಅದು ನನಗೆ ಗೊತ್ತಿಲ್ಲ.
ಅವ್ರು ಇಷ್ಟಪಡ್ತಾರೆ ಸರ್, ಅಂದರೆ
ಸರ್ ಚೆನ್ನಾಗಿ ಮಾತಾಡ್ತಾಳೆ ಮಾತ್ರ.
ಚೆನ್ನಾಗಿ ಮಾತಾಡ್ತಾಳೆ.
ಹಾಂ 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 ಹಾಂ.
ಬೇರೆ ರೀತಿ ಅಲ್ಲ, ಒಳ್ಳೆಯವಳು, ಗೌರವ ಕೊಡ್ತಾಳೆ ಅಂತ ಇಷ್ಟಪಡ್ತಾರೆ ಅಷ್ಟೆ.
ಬೇಗ ಇಷ್ಟ ಆಗ್ತಾಳೆ, ಚೆನ್ನಾಗಿ ಮಾತಾಡ್ತಾಳೆ, ಒಳ್ಳೆ ಗುಣ ಮಾತ್ರ.
ಇಲ್ಲಿರೋದು ಹಂಗೇನೆ, ನಿಮ್ಗೆ ಕೆಟ್ಟ ದೃಷ್ಟಿಲಿ ನೋಡ್ತಾರೆ ಅಂತಲ್ಲ, ಪುರುಷರು ನಿಮ್ಮ ಗುಣವನ್ನು ಮೆಚ್ಚುತ್ತಾರೆ ಅಂತಲೇ ಇರೋದು.
ಹಾ ಹಾ ಗುರುಗಳೇ.
ನಾನು ನಿಮ್ಮನ್ನು ಮಧ್ಯ ಮಧ್ಯದಲ್ಲಿ ಕಿಂಟಲ್ ಮಾಡಿ ಕೇಳ್ತಿರ್ತೀನಿ.
ಅದೇ ಅದೇ.
ಹಾಂ. ಅವರು ನಿಮ್ಮ ಸ್ವಭಾವ ಮತ್ತು ಕ್ಷಿಪ್ರ ಹಾಸ್ಯಕ್ಕೆ ಮರಳಾಗುತ್ತಾರೆ. ನಿಮ್ಮ ಸ್ವಭಾವಕ್ಕೆ, ಸೊ ನಿಮ್ಮ ಏನೋ ಜೋಕ್ ಮಾಡ್ತೀರಂತೆ, ಚೆನ್ನಾಗಿ ಮಾತಾಡ್ತೀರಂತೆ, ಅದಕ್ಕೆ ಮರಳಾಗ್ಬಿಡ್ತಾರಂತೆ.
ಹ್ಮ್ ಹ್ಮ್, ಇವು ಇಲ್ಲಿ ಕೂತಿರೋಳೆ ನೋಡಿ, ತಾರಾನೇ ಬೇಕು ನನ್ ಮುಂದಕ್ಕೆ.
ಹೌದಾ?
ನೀವ್ ಯಾರು ಬರಬೇಡಿ, ಎದ್ದೋಗ್ಲಿ, ಚೆನ್ನಾಗಿ ಮಾತಾಡ್ತಾಳೆ ತಾರಾ ಅಂತ.
ಹಾಂ ಹಾಂ.
ಇವಳು ಇಲ್ಲೇ ಇಲ್ಲೇ ಅವಳೆ ಅವಳು.
<laughs> ನಿಮ್ಮ ದಿನಚರಿಯನ್ನು ಬದಲಿಸಿಕೊಳ್ಳಿ. ನಿಮ್ಮದು ಡೈಲಿ ದಿನಚರಿ ಚೆನ್ನಾಗಿಲ್ಲ ಅಂತಿದೆಯಲ್ಲ, ಅಂದರೆ ಹೇಳೋದು, ಮಲ್ಕೊಳ್ಳೋದು, ಊಟ ಮಾಡೋದು, ಇದೆಲ್ಲ ಚೆನ್ನಾಗಿಲ್ಲ ಅಂತಿದೆ.
ಅದು ನಿಜ ಸರ್, ನಿಜ ಸರ್, ಅದು ನಿಜನೇ.
ಹಾಂ
ಮಾರ್ನಿಂಗ್ ಹೇಳಲ್ಲ ಬೇಗ ಅವರು.
ಹಾಂ. ಯಾಕೆ?
ಏನೋ ಸುಮ್ಮ ಮಲ್ಕೊಬಿಡ್ತೀನಿ, ಜಾಸ್ತಿ ನಿದ್ದೆ ಮಾಡ್ಬಿಡ್ತೀನಿ ಸರ್ ಮನೇಲಿ.
ಹ್ಮ್.
ಹೆಚ್ಚು ಹಣ ಇಲ್ಲದಿದ್ದರೂ ನೀವು ಸಾಮಾಜಿಕವಾಗಿ ಒಳ್ಳೆಯ ಕೀರ್ತಿಯನ್ನು ಗಳಿಸುವಿರಿ. ದುಡ್ಡಂತೂ ಇಲ್ಲ ನಿಮ್ಮ ಹತ್ರ, ಬಟ್ ಕೀರ್ತಿ ಅಂತೂ ಇದೆ, ಒಳ್ಳೆಯ ಹೆಸರಂತೂ ಇದೆ.
ಹ್ಮ್ ಹ್ಮ್ ಹ್ಮ್, ಹೌದು.
ಹೌದು ಸರ್,
ನೀವು ವಿವಿಧ ರೀತಿಯ ವಾತಾವರಣ ಹಾಗೂ ಸಂದರ್ಭಗಳನ್ನು ಪ್ರಕಟಿಸುತ್ತೀರಿ. ಅಂದರೆ ಅಲ್ಲಿ ವಾತಾವರಣ, ಜನ, ಸ್ವಭಾವ, ಬೇರೆ ಬೇರೆ ಕಡೆ ಹೋದರೆ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಅಡ್ಜಸ್ಟ್ ಆಗಬೇಕು ಅದೆಲ್ಲ ತುಂಬ ಚೆನ್ನಾಗಿ ಬುದ್ಧಿ ಇದೆ ಅಂತ.
ಹೌದು ಸರ್, ಹೌದು.
ಹಾಂ, ಬಲು ಹುಷಾರು ಅಂತ.
ಹ್ಮ್, ಅದೇನು ಕರೆಕ್ಟ್ ಗುರುಗಳೇ. ಅಲ್ಲೆಲ್ಲ ಚೆನ್ನಾಗೈತೆ.
ಹಾಂ. ನೀವು ಎಲ್ಲದರಲ್ಲಿಯೂ ವ್ಯವಸ್ಥೆ ಹಾಗೂ ನಿಯಮವನ್ನು ಹೊಂದಬೇಕು. ಅಂದರೆ ನಿಮ್ಮ ಲೈಫ್ ಸ್ಟೈಲು, ಫುಡ್ ಸ್ಟೈಲು, ನಿಮ್ಮ ದಿನಚರಿಗಳು ಸರಿ ಇಲ್ಲ ಅಂತ, ಅದನ್ನು ಸರಿ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದೆ ಜ್ಯೋತಿಷ್ಶಾಸ್ತ್ರ. ಮನೆಯಲ್ಲಿ ಪೂಜೆ ಮಾಡೋದಾಗಲಿ, ಸ್ನಾನ ಮಾಡೋದಾಗಲಿ, ಹೇಳೋದಾಗಲಿ, ಕೆಲಸ ಮಾಡೋದಾಗಲಿ, ಮನೆಯಲ್ಲಿ ಅಡುಗೆ ಮಾಡೋದಾಗಲಿ, ಮನೆ ಮೇಂಟೆನೆನ್ಸ್ ಮಾಡೋದಾಗಲಿ, ಇದು ಯಾವುದನ್ನು ಸುಮ್ಮನೆ ದಿಕ್ಕು ತೋಚ್ದಂಗೆ ಮನಸ್ಸಿಗೆ ಬಂದಂಗೆ ಮಾಡ್ತಾ ಇದ್ದೀರಂತೆ. ಅದಕ್ಕೊಂದು ಶಿಸ್ತಿಲ್ವಂತೆ.
ಅದು ನಿಜನೇ ಸರ್.
ಸಣ್ಣ ಸಣ್ಣ ವಿಷಯಗಳಿಗೆ ಅನಗತ್ಯವಾಗಿ ವ್ಯಥೆ ಪಡುತ್ತೀರಿ.
ಹ್ಮ್,
ಹೌದು.
ಹೌದಾ?
ಹೌದು.
ನೀವು ಗಂಭೀರ ಮುಖ ಅಥವಾ ವ್ಯಕ್ತಿತ್ವವನ್ನು ಹೊಂದಿದ್ದೀರಿ. ಅತ್ಯಂತ ಸಾಮಾನ್ಯ ವಿಷಯಗಳು ನಿಮಗೆ ಕಿರಿಕಿರಿಯನ್ನು ಉಂಟು ಮಾಡುತ್ತಿದೆ. ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ತುಂಬ ಕಿರಿಕಿರಿ ಮಾಡ್ಕೊಂಡು ಮನಸ್ಸೆಲ್ಲ ಕೆಡಿಸ್ಕೋತೀರಂತೆ.
ಹೌದು ಸರ್.
ಯಾಕೆ? ಎಲ್ಲ ಬಂದವರೆಲ್ಲ ಇದೇ ಸಮಸ್ಯೆ.
ಅದೇನೋ ಸಣ್ಣ ವಿಷಯನೂ.
ಎಲ್ಲರೂ ನಾವು ಹುಟ್ಟತಾನೆ ಶ್ರೀಮಂತರಾಗ್ಬಿಡ್ಬೇಕು, ನಾವು ಬಂಗ್ಲಲ್ಲೇ ಇರಬೇಕು, ಕಾರೇ ಬೇಕು, ಒಳ್ಳೆ ಗಂಡನೇ ಇರಬೇಕು, ಅವನು ಬ್ಯೂಟಿಯಾಗಿರಬೇಕು,
ನನ್ನ ಗುರುಗಳೇ, ಸ್ವಲ್ಪ ನೆಮ್ಮದಿ ಇದ್ರೆ ಸಾಕು ನನಗೆ ಮನೇಲಿ ಎಂತ ನೆಮ್ಮದಿ ಬೇಕು ಮನೇಲಿ, ನೆಮ್ಮದಿನೇ ಇಲ್ಲ ನನಗೆ.
ಅವ್ರು ಬರೀ ನೆಮ್ಮದಿದ್ರೆ ಸಾಕಂತೆ. ಏನು ನೋಡಿ, ನಿಮ್ದೆಲ್ಲವ ಹಂಗಲ್ಲ, ತುಂಬ ಎಕ್ಸ್ಪೆಕ್ಟೇಷನ್ನು.
ನನ್ನ ಮಗನದೇ ಒಂದು ದೊಡ್ಡ ಗೋಳು ನನಗೆ.
ಹಾಂ ಹಾಂ ಇಂಥಳಿನೇ ಬರಬೇಕು, ಮಗಳು ಹಿಂಗೆ ಹೋಗಬೇಕು, ಇದೇ ಥರ ಆಗಬೇಕು.
ಹೌದು ಸರ್.
ಸೊ ಇದೆಲ್ಲ ತುಂಬ ಎಕ್ಸ್ಪೆಕ್ಟೇಷನ್ನು. ಯಾವಾಗ ತುಂಬ ನೀವು ಕಮಿಟ್ಮೆಂಟ್ಗಳು ಮಾಡ್ತಾ ಹೋಗ್ತೀರೋ ಮನ್ಸಿನ ನೆಮ್ಮದಿನೂ ಇದ್ದದ್ದನ್ನು ಹಾಳು ಮಾಡ್ಕೊಂಡ್ಬಿಡ್ತೀರಿ. ಉತ್ಸಾಹದ ದೃಷ್ಟಿಯಿಂದ ಕಾಯ್ದುಕೊಳ್ಳಲು ಪ್ರಯತ್ನಿಸಿ. ಸ್ವಲ್ಪ ಯಾವಾಗ್ಲೂ ಸಂತೋಷವಾಗಿರೋದಕ್ಕೆ, ಇರೋದ್ರಲ್ಲಿ ನೆಮ್ಮದಿಗಿರೋದಕ್ಕೆ ಪ್ರಯತ್ನ ಮಾಡಿ ಅಂತ ಜ್ಯೋತಿಷ್ಯ ಹೇಳ್ತಿದೆ. ಮತ್ತು ಸೋಂಕಿಗೆ ಒಳಗಾಗುವ ಸಾಧ್ಯತೆ ಇರುವುದರಿಂದ ಆರೋಗ್ಯದ ಬಗ್ಗೆ ಎಚ್ಚರ ವಹಿಸಿ. ಇನ್ಫೆಕ್ಷನ್ ಆಗುವಂತಹ ಚಾನ್ಸಸ್ ಇದೆಯಂತೆ, ಸ್ವಲ್ಪ ಆರೋಗ್ಯದ ಕಡೆಗೆ ಗಮನ ಕೊಡಿ. ನಿಮ್ಮ ದೇಹವೇ ನಿಮಗೆ ಭಾರವಾಗುತ್ತಿದೆ. ಯಾಕೆ? ಊಟ ಮಾಡಿ ಊಟ ಮಾಡಿ ಅಲ್ಲೇ ಪಾಚ್ಕೊಂಡ್ಬಿಡೋದಾ
ಡೈಲಿ ಡೈಲಿ ದಪ್ಪ ಆಗ್ತಿದ್ದೀನಿ ಸರ್. ವರ್ಷ ವರ್ಷ ಜಾಸ್ತಿನೇ ಆಯ್ತಾ ಇದ್ದೀನಿ ಹೊರತು ಕಮ್ಮಿ ಆಯ್ತಾ ಇಲ್ಲ.
ಡೈಲಿ? ಬನ್ನಿ ನನ್ನ ಹತ್ರ ಯೋಗ ಕ್ಲಾಸ್ಗೆ ಮೆಡಿಸಿನ್ಸ್ ತಗೊಂಡು ಸಣ್ಣ ಆಗೋಗ್ತೀರಿ. ನೀವು ನಿಮ್ಮ ಗುರಿಗಳನ್ನು ನಿಗದಿಪಡಿಸುವಲ್ಲಿ ಮತ್ತು ಸಾಧಿಸುವಲ್ಲಿ ನಿಮ್ಮ ಗಮನವಿರಲಿ. ಸಾಮರ್ಥ್ಯವಿದೆ, ನಿಮಗೆ ಸಾಮರ್ಥ್ಯ ಇದೆಯಂತೆ, ಬಟ್ ಅದನ್ನು ನೀವು ಮಾಡ್ತಾ ಇಲ್ಲ ಅಂತ.
ಬನ್ನಿ, ಇಲ್ಲೇ ಕೂತ್ಕೊಳ್ಳಿ, ಇಲ್ಲ ಬನ್ನಿ.
ಮಾಡ್ತಾ ಇಲ್ಲ. ನಿಮ್ಮ ಹಗೆಗಳ ಮೇಲೆ ಸೇಡು ತೀರಿಸಿಕೊಳ್ಳಲು ಅವಕಾಶಕ್ಕಾಗಿ ನೀವು ಯಾವಾಗಲೂ ಕಾಯ್ತಿರ್ತೀರಿ. ಹೌದಾ? ದ್ವೇಷ ಮಾಡ್ತೀರಾ?
ಇಲ್ಲ ಸರ್, ದ್ವೇಷ ಗೀಷ ಮಾಡಲ್ಲ ಸರ್.
ಮತ್ತೆ ಹಂಗಂತ ಬಂದಿದೆ ಇಲ್ಲಿ.
ಯಾವಾಗಲೂ ದ್ವೇಷ ಗೀಷ ಇಲ್ಲ ಸರ್, ಯಾರ ಮೇಲಾದ್ರೂ ಇಲ್ಲ ದ್ವೇಷ ಮಾಡೋದು.
ಪುರುಷರೊಂದಿಗಿನ ನಿಮ್ಮ ಸಂಬಂಧ ದೀರ್ಘವಾಗಿರುವುದಿಲ್ಲ. ಕಡಿಮೆ ತಾಳ್ಮೆ ಇದೆ. ತಾಳ್ಮೆ ಇಲ್ಲ ಅಂತ ನಿಮಗೆ
ಇಲ್ಲ ಸರ್, ಆಯ್ತೆ ಸರ್,
ಇದೆಯಾ? ತಾಳ್ಮೆ ಇದೆ,
ಸಿಕ್ಕಾಪಟ್ಟೆ ಆಯ್ತು ತಾಯಿ.
ಮತ್ತೆ ಇಲ್ಲ ಅಂತಿದೆಯಲ್ಲ. ತಿಥಿ ಚಂದ್ರಮನ ದಿನ ಪಂಚಮಿ. ನೀವು ಪಂಚಮಿಯಲ್ಲಿ ಜನಿಸಿರುವುದರಿಂದ ಸಂಪತ್ತು ಹಾಗೂ ಜ್ಞಾನದ ಸಮ್ಮಿಲನವಿದೆ. ನಿಮ್ಮ ಮಾತು ಕೇಳುವವರಿಗೆ ನೆರವಾಗುತ್ತೀರಿ. ಯಾರು ನಿಮ್ಮ ಮಾತು ಕೇಳ್ತಾರೆ ಅವ್ರಿಗೆಲ್ಲ ತುಂಬ ಜಾಸ್ತಿ ಅಡ್ವೈಸ್ ಮಾಡ್ತೀರಂತೆ ನೀವು. ಹಲವರ ಮೆಚ್ಚುಗೆಗೆ ಪಾತ್ರರಾಗುತ್ತೀರಿ. ಅಮ್ಮ ಏನಮ್ಮ, ಅಲ್ಲಿ ಒಳಗಡೆ ಎರಡು ರೂಮ್ ಇದೆ, ಅಲ್ಲಿ ಹೋಗಿ ಕೂತ್ಕೊಳ್ಳಿ.
ಬೇಡ, ಇಲ್ಲಿ ಬನ್ನಿ ಕುತ್ಕೊಳ್ಳಿ ಅಮ್ಮ, ಬನ್ನಿ ಬನ್ನಿ ಬನ್ನಿ, ಇಲ್ಲ ಕಣ ಕುತ್ಕೊಂಬಿಡಿ, ಬನ್ನಿ
ಇಲ್ಲ ಕಣ್, ಕೂತ್ಕೋ.
ಕರ್ಣ ಕೌಲವ ಜನನವು ನಿಮ್ಮ ಜೀವನದಲ್ಲಿ ನೋವು ನಲಿವುಗಳ ಅವಧಿಯ ಮೂಲಕ ಹಾದು ಹೋಗುತ್ತದೆ.
ಬನ್ನಿ
ಬನ್ನಿ.
ಏರ್ಪೇರ್ ಆಗ್ತಾನೆ ಇರ್ತದಂತೆ.
ಕುತ್ಕೊಳ್ಳಿ.
ನೀವು ಯಾರು ಕೆಲಸ ಮಾಡ್ತೀರಿ ಓನರು, ಅವನ ಕಡೆ ಸ್ವಲ್ಪ ದಯೆ ಜಾಸ್ತಿ ಅಂತ ನಿಮ್ಗೆ ಹೌದಾ? ಅಯ್ಯೋ ಹೋಗ್ಲಿ ಬದಿಕೊಳ್ಳಿ, ಸ್ವಲ್ಪ ಕೆಲಸ ಜಾಸ್ತಿ ಮಾಡ್ಬಿಡೋಣ ಅಂತ. ಹಾಂ,
ಹೌದು.
ಹೌದಾ ಶಾಂತಮ್ಮನವರೇ?
ಹಾ.
ಇವರು ಎಲ್ಲರೂ ಕೆಲ್ಸಕ್ಕೆ ಹೋಗಲಿ, ಅವನು ಯಾರು ಮಾಲೀಕ ಇರ್ತಾನೆ, ಅಯ್ಯೋ ಹೋಗ್ಲಿ ಬಿಡಪ್ಪ ಇನ್ನೊಂದು ಸ್ವಲ್ಪ ಹೊತ್ತು ಮಾಡ್ಬಿಡೋಣ ಅಂತ ದಯೆ ಅಂತೆ.
ಅಲ್ವಾ? 5 ನಿಮಿಷ ಮಾಡ್ಬಿಟ್ಟು ಹೋಗೋಣ ಬನ್ನಿ.
ಹೌದು.
ಹಾಂ ಹಾಂ, ಮಾಡ್ತಾಳೆ ಮಾಡ್ತಾಳೆ.
ಹ್ಞೂ.
ಒಂಚೂರು ಮುಂದೆ ಕೂತ್ಕೊ.
ಜಾನುವಾರು ಸಾಕಣೆ ಮಾಡಬಲ್ಲರಿ ಅಂದರೆ ಎಮ್ಮೆ, ದನ, ಆಡು, ಕುರಿ ಇದನ್ನು ಮಾಡ್ತೀರಂತೆ ನೀವು.
ಹುಷಾರಿಲ್ಲ. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅದ್ರಲ್ಲಿ ಮಾಡಿದ್ರೆ ಸಕ್ಸಸ್ ಇದೆಯಂತೆ. ಬಟ್ ಬೆಂಗಳೂರು ಬಂದ್ಬಿಟ್ಟಿದ್ರಲ್ಲ, ಎಲ್ಲಿ ಮಾಡ್ತೀರಿ?
ಸರಿ ಇಲ್ವಲ್ಲ ಇಲ್ಲಿ, ಇನ್ನೇನು ಮತ್ತೆ ಭಯ.
ಬೆಂಗಳೂರಿಗೆ ಬಂದ್ಬಿಟ್ಟು. ಹೌದು.
ಔಷಧಿ ಕೊಡ್ತಾರಲ್ಲ. ಹ್ಞೂ, ಸರಿ ಹೋಗುತ್ತೆ ಕಣ್ ಸುಮ್ಮನೆ.
ಒಂದು ವಿಡಿಯೋ ಕಳಿಸಿದೆ ನೋಡಿದ್ರ ಪೂರ್ತಿ ಇವ್ರದ್ದು?
ನೋಡಿದೆ.
ನಿತ್ಯ ಯೋಗ ಸಿದ್ಧಿ.
ಯಾರ್ದು?
ನಿಮ್ಮನ್ನು ಜೀವನ ಸಮರ್ಥನೆಯ ವ್ಯಕ್ತಿಯನ್ನಾಗಿ ಖಚಿತಪಡಿಸಲು ಈ ಪ್ರಾಪಂಚಿಕ ಸುಖವನ್ನು ನೀವು ಆನಂದಿಸುತ್ತೀರಿ.
ಅವ್ರ ಅವ್ರ ಮಗನ ಬಂದರು.
ಈ ಪ್ರಪಂಚದ ಎಲ್ಲ ಸುಖಗಳು ಬೇಕು ಅಂತ ಬಯಸ್ತೀರಂತೆ.
ಎಲ್ಲ ಸುಖ ಎಲ್ಲ ಪರವಾಗಿಲ್ಲ.
ಏನೇನು ಬೇಕು ಅಂತ ಹೇಳ್ಬಿಡಿ.
ಏನಿಲ್ಲ ಸರ್, ನಮ್ಮ ಮನೆಯವ್ರ ಜೊತೆ ಚೆನ್ನಾಗಿರ್ಬೇಕು ಅಷ್ಟೇ.
ಹ್ಞೂ. ಹಾಂ.
ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಷ್ಟೇ.
ಹ್ಞೂ ಹ್ಞೂ.
ಇನ್ನು ಜಾಸ್ತಿ ಆಸೆ ಪಡಲ್ಲ.
ಮಕ್ಕಳು ಎಷ್ಟೆಷ್ಟು ಏಜು?
ಇವಾಗ ಒಬ್ಬಂಗೆ 11 ವರ್ಷ, ಒಬ್ಬಂಗೆ 9 ವರ್ಷ ತುಂಬ.
ದೈಹಿಕವಾಗಿ ನೀವು ಬಲಯುತರು ಹಾಗೂ ಬುದ್ಧಿವಂತಿಕೆ ಉಳ್ಳವರು.
ಎಲ್ಲ.
ಅಮ್ಮ, ಅದಕ್ಕೆ ನಿನ್ನ ಇಲ್ಲಿ ಸೇರಿಸೋದಿಲ್ಲ ನಾನು. Shut up your mouth. ಬಲನೂ ಇದೆಯಂತೆ, ಬುದ್ಧಿನೂ ಇದೆಯಂತೆ. ನೀವು ಬುದ್ಧಿವಂತರು ಹಾಗೂ ಏಳಿಗೆಯನ್ನು ಹೊಂದಲು ಬಯಸುವವರು. ನಿಮಗೆ ಮಕ್ಕಳಿದ್ದಾರೆ, ಅವರ ಜೊತೆ ಆನಂದದಿಂದಿರುತ್ತೀರಿ. ಮಕ್ಕಳ ಜೊತೆ ಚೆನ್ನಾಗಿರ್ತೀರಾ?
ಹ್ಞೂ.
ಆದರೆ ಪತಿಗೂ ನಿಮಗೂ ಎಳ್ಳು ನೀರು ಸೀಗೆಕಾಯಿ. ಹೌದಾ?
ಅಷ್ಟೊಂದಿಲ್ಲ ಸರ್, ಯಾವಾಗಾದ್ರೂ ಒಂದೊಂದ್ಸಲ ಜಗಳ ಆಡೋದಷ್ಟೇ.
ಹಾಂ, ಅದೇನಪ್ಪ ಇಲ್ಲಿರೋದು ನಾನು ಹೇಳ್ತಾ ಇದ್ದೀನಿ.
ಚೆನ್ನಾಗಿದ್ದೀವಿ.
ಮಕ್ಕಳ ಜೊತೆ ಚೆನ್ನಾಗಿದ್ದೀರಂತೆ, ಗಂಡನ ಜೊತೆ ಸರಿ ಇಲ್ವಂತೆ.
ಮಕ್ಳ ಜೊತೆ ಅವ್ರ ಜೊತೆನೂ ಚೆನ್ನಾಗಿದ್ದೀನಿ ಸರ್.
ಇಲ್ಲಿ ರೆಕಾರ್ಡ್ ಆಯ್ತದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇಲ್ಲ.
ಅವ್ರ ಯಜಮಾನ್ರ ಜೊತೆ ಚೆನ್ನಾಗಿರ್ತಾಳೆ.
ಇಲ್ಲ ಇಲ್ಲ ಇಲ್ಲ, ಚೆನ್ನಾಗಿದ್ದೀನಿ ಸರ್.
ಹಾಂ.
ಏನಾರು ಕೋಪ ಬಂದಾಗ.
ಸುಮ್ಮನೆ ಯಾವ್ದಾರು ಹಿಂಗೆ ಏನೋ ದುಡ್ಡು ಗಿಡ್ಡು ಆ ವಿಷಯ ಬಂದಾಗ ಸ್ವಲ್ಪ ಜಗಳ ಆಡ್ತೀನಿ, ಅಷ್ಟು ಬಿಟ್ಟರೆ ಅವ್ರ ಜೊತೆನೂ ಚೆನ್ನಾಗೇ ಇದ್ದೀನಿ.
ಹ್ಞೂ ಹ್ಞೂ. ಭಾವಫಲ ನಿಮ್ಮ ಸ್ವಭಾವ ಹಾಗೂ ವ್ಯಕ್ತಿತ್ವ ತೋರಿಸುತ್ತದೆ. ಜನ್ಮ ಕುಂಡಲಿನಿಯ ಮೊದಲನೇ ಮನೆ. ಹೆಚ್ಚಿಗೆ ಓದ್ಲಿಲ್ವಾ ನೀವು? ಯಾಕೆ?
ಓದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ.
ಓ, ಚೆನ್ನಾಗಿ ಮಾತಾಡ್ತೀರಂತೆ, ಹೌದಾ?
ಹ್ಞೂ ಹ್ಞೂ
ಮಾತಾಡ್ತೀನಿ.
ಹಾಂ. ಸಂಕೋಚ ಸ್ವಭಾವ, ತುಂಬ ಸಂಕೋಚ ಪಟ್ಕೋತೀರಿ.
ಹೌದು.
ಉದಾರಿ, ದುಡ್ಡಿಲ್ಲದೆ ಇದ್ರೂ ಎತ್ತದ ಕೊಟ್ಬಿಡೋದು.
ಬಾರಿ ಏನು ಹೌದು.
ಹ್ಞೂ.
ಹ್ಞೂ ಹ್ಞೂ. ಅತಿಯಾದ ಸಹಾನುಭೂತಿ ಹೊಂದಿರುವವರು, ಅಂದರೆ ಮಾನವೀಯತೆ, ಮನುಷ್ಯತ್ವ. ಅಯ್ಯೋ ಹೋಗಲಿ ಬಿಡು, ಅಯ್ಯೋ ಹೇಗೋ ನಡೀತದೆ ಈ ಥರ.
ಹೌದು.
ಬೇರೆಯವರಿಂದ ಬೇರೆಯವರ ಕ್ಷೇಮದ ಬಗ್ಗೆ ಆಸಕ್ತಿಯನ್ನು ಹೊಂದಿದ್ದೀರಿ. ಅಂದರೆ ಬೇರೆಯವ್ರಿಗೆ ಒಳ್ಳೇದು ಮಾಡ್ತೀರಿ, ಶಾಂತಮ್ಮಂತಾರೆ, ಬೇರೆಯವ್ರಿಗೆ ಒಳ್ಳೇದು ಮಾಡ್ತೀರಿ ಅಂತ. ಕ್ಷೇಮ ಬಗ್ಗೆ ಏನಾದರೂ ಹುಷಾರು ತಪ್ಪಿದೆ, ಏನೇನೋ ಸಮಸ್ಯೆ ಅಂದರೆ ಹೋಗಿ ವಿಚಾರಿಸೋದು, ನೋಡೋದು, ಕೈಲಾಗದೆ ಹೆಲ್ಪ್ ಮಾಡೋದು, ಅದನ್ನು ಮಾಡ್ತೀರಾ ಮಾಡೋದಿಲ್ವಾ?
ಮಾಡ್ತೀನಿ ಸರ್.
ಏನೋ ಹಂಗಂತಿದೆ.
ಇಲ್ಲ ಸರ್, ಅಂಥವೆಲ್ಲ ಮಾಡ್ತೀನಿ.
ಬುದ್ಧಿವಂತರು ಅಂತ ಇದೆ, ಆದರೂ ಸೋಮಾರಿಗಳು ಅಂತಲೂ ಇದೆ.
ಸೋಮಾರಿ ಅದು ಸೋಮಾರಿ.
ಐಶ್ವರ್ಯ, ಭೂಮಿ, ಆಸ್ತಿ, ಕುಟುಂಬ. ಜಾತಕದ ಎರಡನೇ ಮನೆ ಅಧಿಪತಿ ಆರನೇ ಮನೆಯಲ್ಲಿರುವುದರಿಂದ ಜೀವನಕ್ಕೆ ಏನು ತೊಂದರೆ ಇಲ್ಲ ಅಂತ ಇದೆ.
ಏನು ತೊಂದರೆ ಏನು ಅಂತ ತೊಂದರೆ ಏನಿಲ್ಲ ಸರ್.
ಹಾಂ.
ಆದರೆ ನಮ್ಮ ಮನೆಯವರು ಇವ್ರ ಮಗನ ಥರ ಸ್ವಲ್ಪ ಸಾಲ ಗೀಲ ಸಾಲ ಗೀಲ ಅಂದ್ಕೊಂಡು.
ಮೂರನೇ ಮನೆ ಅಧಿಪತಿ ಐದನೇ ಮನೆಯಲ್ಲಿ ಜನಿಸಿರುವುದರಿಂದ ಜನರಿಂದ ಗೌರವ ಸಿಗುತ್ತದೆ. ನೀವು ಜೀವನದಲ್ಲಿ ಒಂದು ಉದ್ದೇಶವನ್ನು ಹೊಂದಿದ್ದೀರಿ. ಏನಂತ ಉದ್ದೇಶ ಹೊಂದ್ಕೊಂಡಿದ್ದೀರಿ? ಏನು ಮಾಡಬೇಕು ಅಂದ್ಕೊಂಡಿದ್ದೀರಿ?
ಏನೂ ಇಲ್ಲ ಸರ್.
ಇದೇ ಹೇಳಿ.
ಒಂದು ಮನೆ ಲೀಸ್ಗೆ ಹಾಕ್ಸ್ಕೋಬೇಕು, ಮಕ್ಳನ್ನ ಚೆನ್ನಾಗಿ ಓದಿಸ್ಬೇಕು.
ಹಾಂ ಹಾಂ.
ಲೈಫಲ್ಲಿ ಅದೊಂದೇ ಏನು ಮಾಡಿದ್ರು ಅಟ್ಲೀಸ್ಟ್ ಒಂದು 10 ಲಕ್ಷಕ್ಕೆ ಒಂದು ಲೀಸ್ಗೆ ಹಾಕ್ಸ್ಕೋಬೇಕು ಅಂತ ನನ್ನ ತಲೆಯಲ್ಲಿ ಐತೆ ಸರ್, ಅಷ್ಟೆ.
ಅಲ್ಲ, ಜೀವನಕ್ಕೆ ಏನು ತೊಂದರೆ ಇಲ್ಲ ಅಂತಿದೆಯಲ್ಲ, ಸ್ವಲ್ಪ ಅದರಲ್ಲಿ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಉಳಿಸಿ ಶಾಂತನವ್ರ ಹತ್ರ ಚೀಟಿ ಗೀಟಿ ಹಾಕಿ
ಅದೇ ಇವ್ರು ಕೇಳ್ತಾ ಇಲ್ವಲ್ಲ ಮನೇಲಿ, ಅವರು ಹಂಗೆ, ಅದಕ್ಕೆ ಅವ್ರ ದೋಸೆ ನೋಡಬೇಕು ಅವರು.
ಅವ್ರದ್ದು ನೋಡಿದ್ರೆ ಗೊತ್ತಾಗ್ತದೆ.
ಹಾಂ ಹಾಂ.
ಕುಮಾರ್ ಅಂತಾನಲ್ವಾ? ಓಕೆ. ನಾಲ್ಕನೇ ಅಧಿಪತಿ ಮೂರನೇ ಮನೆ. ನೀವು ಆರೋಗ್ಯವಂತ ಮಹಿಳೆ. ನಿಮಗಾಗಿ ಈ ದಿನಗಳಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ನಿಮ್ಮಿಂದ ನೀವು ವ್ಯತ್ಯಾಸವನ್ನು ಮಾಡಿಕೊಳ್ಳುತ್ತಿದ್ದೀರಿ. ನಿಮ್ಮ ತಾಯಿ ಹೆಚ್ಚಿನ ನಿಮ್ಮ ಬಗ್ಗೆ ನಿಮ್ಮ ತಾಯಿ ಹೆಚ್ಚಿನ ಕನಸು ಕಟ್ಟಿದ್ರು. ಹೌದಾ? ಏನೇ ಕನಸು ಕಟ್ಕೊಂಡಿದ್ರು ನಿಮ್ಮ ಅಮ್ಮ ಪಾಪ ನಿಮ್ಮ ಬಗ್ಗೆ?
ಏನಿಲ್ಲ ಪಾಪ, ಚೆನ್ನಾಗಿರ್ಬೇಕು ಅವಳು ಅಂತೆಲ್ಲ ಆಸೆ ಆಯ್ತಾ ನಮ್ಮ ಅಮ್ಮಂಗೆ ಈಗಲೂ.
ಹಾಂ ಹಾಂ. ನೋಡಿ ಪಾಪ. ಕುಜನು ಐದನೇ ಮನೆಯಲ್ಲಿರುವುದರಿಂದ ಮಕ್ಕಳ ಜೊತೆ ಅನುಚಿತವಾಗಿ ವರ್ತಿಸಿ ಕೆಲವು ಸರಿ ಮಕ್ಕಳನ್ನ ಬೈತಿರಂತೆ ಕೆಟ್ಟ ಕೆಟ್ಟದಾಗೇನೆ.
ಯಾವ ಅಲ್ಲ ಸರ್, ಏನಾರು ಹೇಳಿದ್ ಮತ್ತೆ ಕೇಳಲಿಲ್ಲ ಅಂದರೆ ಬೈತೀನಿ ಅಷ್ಟೆ.
ಹಾಂ. ಒಬ್ಬರೇ ಇರೋಕ್ಕೆ ಇಷ್ಟಪಡ್ತೀರಾ ನೀವು?
ಇಲ್ಲ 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 ಸರ್,
ಏಕಾಂತತೆ ಇಷ್ಟ ಅಂತಿದೆ, ಜೊತೆಲೇ ಇರಬೇಕು. ಬಟ್ ಮಕ್ಕಳು ಮಾತ್ರ ಬೈತೀರಿ ಚೆನ್ನಾಗಿ.
ಬೈತೀನಿ ಅಷ್ಟೇ. ಆದರೆ ಅವ್ರ ಊರಿಗೆ ಹೋದ್ರು ಒಂದಿನನೂ ಇರಲ್ಲ, ನಾನು ಅಳ್ತಾ ಇರ್ತೀನಿ.
ಹಾಂ. ಗುರು ಆರನೇ ಮನೆಯಲ್ಲಿರುವುದರಿಂದ ನೀವು ನಿಮ್ಮ ಪ್ರತಿಸ್ಪರ್ಧಿಗಳನ್ನು ಹಾಳುಗೆಡವಲು ಇಷ್ಟಪಡುತ್ತೀರಿ. ಏಳನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿರುವುದರಿಂದ ಶ್ರೀಮಂತ ವ್ಯಕ್ತಿಯನ್ನು ವಿವಾಹವಾಗಬೇಕಾಗಿರಬಹುದು. ಮನೆ ಶ್ರೀಮಂತರ ನಿಮ್ಮ ಯಜಮಾನರ ಮನೆಯವರು?
ಇಲ್ಲ ಗುರು.
ಮಾಮೂಲಿ ಸರ್, ಶ್ರೀಮಂತರೇನಲ್ಲ. ಅಂದರೆ ಅವಾಗ ಚೆನ್ನಾಗಿದ್ರು ಮದುವೆ ಆದಾಗ, ಇವಾಗ ಸ್ವಲ್ಪ ಸಾಲ ಗೀಲ ಅಂದ್ಕೊಂಡು ಇವಾಗ ಒಂದು ಸ್ವಲ್ಪ, ಅವಾಗ ಚೆನ್ನಾಗಿದ್ರು.
ಹಾಂ. ಅಲ್ಲ, ಇವಾಗಿದ್ದು ಬಿಡಿ, ನೀವು ಮದುವೆ ಆದಾಗೆಲ್ಲ ಅನುಕೂಲ ಚೆನ್ನಾಗಿತ್ತಾ?
ಅನುಕೂಲ ಎಲ್ಲ ಇತ್ತು ಸರ್, ಚೆನ್ನಾಗಿ.
ನಿಮ್ಮ ಮನೆಯವ್ರದ್ದು ನೋಡಿದ್ರೆ ಅವ್ರೇನು ತುಂಬ ಬಡವರು ಅಂತ ಏನು ಯಾವುದ್ರಲ್ಲಿ ಬರ್ತಾ ಇಲ್ಲ.
ಇಲ್ಲ, ಚೆನ್ನಾಗಿದ್ರು. ಸುಮ್ಮನೆ ನಾವು ಮದುವೆ ಆದಾಗ ಅವ್ರಿಗೆ 1 ರೂಪಾಯಿ ಸಾಲನೇ ಆಗಲಿ ಏನೂ ಇರಲಿಲ್ಲ.
ಹಾಂ.
ಆಮೇಲೆ ಸ್ವಲ್ಪ ಯಾಕೋ ಸಾಲ ಆಗಿಲ್ಲ ಅಂದ್ಕೊಂಡು ಊರಿಂದ ಅದಕ್ಕೋಸ್ಕರನೇ ಬೆಂಗ್ಳೂರಿಗೆ ಬಂದಿದ್ದು ನಾವು. ಆಮೇಲೆ ಅವರು ಎಲೆಕ್ಷನಲ್ಲಿ ನಿಂತು ಗ್ರಾಮ ಪಂಚಾಯತಿ ಎಲೆಕ್ಷನಲ್ಲಿ ಗೆದ್ದಿದ್ರು. ಅಲ್ಲಿ ಏನು ಮಾಡಿದ್ರು, ಸ್ವಲ್ಪ ಎಣ್ಣೆ ಗಿಣ್ಣೆ ಅಂದ್ಕೊಂಡು ಫ್ರೆಂಡ್ಗಳೆಲ್ಲ ಕುಡ್ದು ಹೊಸಿಯ ಅಲ್ಲಿಂದ ಹೊಸಿ ಸ್ಟಾರ್ಟ್ ಆಗಿದ್ದು.
ಎಲ್ಲರ ಹೆಣ್ಮಕ್ಳ ಕಥೆನೇ ಇದನ್ನೇ. ಗಂಡನಿಗೆ ನೆರವಾಗುತ್ತೀರಿ,
ಹೌದು ಸರ್, ಆಯ್ತು.
ಕುಟುಂಬ ನಿರ್ವಹಣೆಯನ್ನು ಮಾಡುತ್ತೀರಿ.
ಬಂದ ಮನೆ ಸಾಧಾರಣವಾಗಿರುತ್ತದೆ. ನೀವು ಬಂದಂಥ ತವ್ರ ಮನೆ ಸಾಧಾರಣವಾಗಿರ್ತದೆ.
ಆಯಿತು.
ನಕ್ಷತ್ರ ಆಧಾರಿತ ನಿಮಗೆ ಬೆಳ್ಳಿ ಒಳ್ಳೆಯದಾಗಿ ಬರ್ತದೆ. ನಾಡಿ ಮಧ್ಯ, ಲಗ್ನ ಮಕರ, ನಕ್ಷತ್ರ ಪಾದ ಅನುರಾಧ ಮೂರನೇ ಪಾದ. ಕೆಟ್ಟ ದಿನಗಳು ಶುಕ್ರವಾರ, ತಿಂಗಳು ಅಶ್ವಿನ್, ಕೆಟ್ಟ ತಿಂಗಳು ಅಶ್ವಿನ್, ಕೆಟ್ಟ ನಕ್ಷತ್ರ ರೇವತಿ, ಕೆಟ್ಟ ರಾಶಿ ವೃಷಭ. ಕೆಟ್ಟ ನಿಮ್ದು ಯಜಮಾನ್ರದ್ದು ಯಾವುದು, ಯಾವ ರಾಶಿ ಗೊತ್ತಿಲ್ಲ.
ಗೊತ್ತಿಲ್ಲ, ಮಿಥುನ ರಾಶಿ ಅಂತ.
ಕೆಟ್ಟ ಸಂಖ್ಯೆ 1, 7, 9. ಒಳ್ಳೆ ವರ್ಷ 13 ವರ್ಷಕ್ಕೆ ನಿಮ್ಮದು ಒಳ್ಳೆ ಟೈಮ್ ಇತ್ತು. ಅದು ಬಿಟ್ಟರೆ 22 ವರ್ಷ ಒಳ್ಳೆ ಟೈಮ್ ಇದೆ. 31 ಒಳ್ಳೆ ವರ್ಷ ಇತ್ತು. ಅದು ಬಿಟ್ಟರೆ 40 ವರ್ಷಕ್ಕೇನು.
10 ವರ್ಷ.
ಎಷ್ಟು ನಿಮ್ಗೆ ಇವಾಗ ಏಜು?
33.
33. 40 ವರ್ಷಕ್ಕೆ ನಿಮಗೆ ಇನ್ನು ಒಳ್ಳೆ, ತುಂಬ ಒಳ್ಳೆ ಟೈಮ್ ಬರಬೇಕು ಅಂದರೆ 40. ಅಲ್ಲಿ ತನಕ ಬರೋದಿಲ್ಲ ಅಂತಲ್ಲ, ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಾ ಇರ್ತದೆ.
ಹ್ಞೂ.
ಸೊ ಅದೃಷ್ಟ ಲೋಹ ಚಿನ್ನ, ಅದೃಷ್ಟ ಶಿಲೆ ಬಂದು ಅವಳ. ದೊಡ್ಡ ಹೃದಯ ಮತ್ತು ಮನಸ್ಸು ಉಳ್ಳವರು. ನೀವು ಸಣ್ಣ ಪುಟ್ಟ ವಿಷಯಗಳಿಗೆ ತಲೆ ಕೆಡಿಸಿಕೊಳ್ಳದೆ ಮುಂದೆ ಸಾಗುತ್ತೀರಿ. ನಿಮಗೆ ಯಶಸ್ಸು ನಿಧಾನವಾಗಿ ಬರುತ್ತದೆ. ನಿಮ್ಮ ಜೀವನದಲ್ಲಿ ವ್ಯವಸ್ಥಿತವಾಗಿ ಸಂಘಟಿಸಲು ನೀವು ಸಾಮರ್ಥ್ಯ ಹೊಂದಿದ್ದರೂ ಅದನ್ನು ಸರಿಯಾಗಿ ನಿಭಾಯಿಸುತ್ತಿಲ್ಲ. ಇದರಿಂದ ನೀವು ಡಿಪ್ರೆಷನ್ಗೆ ಹೋಗಿರುತ್ತೀರಿ. ಅಂದುಕೊಂಡಾಗೆ ಜೀವನ ನಡೆಯುವುದಿಲ್ಲ. ಬಟ್ ಜೀವನಕ್ಕೇನೂ ತೊಂದರೆ ಇಲ್ಲ. ಜೀವನದಲ್ಲಿ ಕೆಟ್ಟದ್ದು ಎಂದು ಸಂಭವಿಸುವುದಿಲ್ಲ. ನಂಬಿದ ದೇವರು ಕೈ ಬಿಡುವುದಿಲ್ಲ. ಜೀವನದಲ್ಲಿ ಸಂತೋಷವಾಗಿರುತ್ತೀರಿ. ಕಾಯಬೇಕು. If you have any doubts, ಬೇರೆ ಏನಾದರೂ ಡೌಟ್ಸ್ ಇದೆಯಾ?
ಇನ್ನೇನು ಡೌಟ್ಸ್ ಇಲ್ಲ ಅದೇ ಏನಾದರೂ ದೋಷ ಗೀಷ ಇದೆಯಾ?
ದೋಸೆ ಗೀಸೆಗಳು ಯಾವುದು ಕಂಡು ಬತ್ತಲ್ಲ ನಿಮ್ಮದ್ರಲ್ಲಿ,
ಹಲೋ,
ದೋಸೆ ಯಾವುದೂ ಇಲ್ಲ.
ಏನ
ಬಟ್ ನೀವು ಕರೆಕ್ಟಾಗೆ ಸ್ವಲ್ಪ ಮ್ಯಾನೇಜ್ ಸಿಸ್ಟಮೆಟಿಕ್ಕಾಗಿ ಫ್ಯಾಮಿಲಿನ ಮೇಂಟೈನ್ ಮಾಡೋದನ್ನು ಕಲ್ತ್ಕೊಂಡು, ಗಂಡನ ಸ್ವಲ್ಪ ಕಂಟ್ರೋಲ್ ತಗೊಂಡು, ಸ್ವಲ್ಪ ಸ್ಟ್ರಿಕ್ಟಾಗಿ ಸ್ವಲ್ಪ ಸ್ಟ್ಯಾಂಡರ್ಡಾಗಿ, ಸೊ ಕುಡ್ತಾ ಗಿಡ್ತಾ ಅದೆಲ್ಲ ಬಿಡಿಸು, ಟೈಮು ಕರೆಕ್ಟಾಗಿ ಬಂದಿದ್ದನ್ನು ಮನೆಗೆ ಬಂದಿಷ್ಟು ದುಡ್ಡನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡು ಅದನ್ನು ಒಂದು ಕಡೆ ಸೇವ್ ಮಾಡಿ ಇಟ್ಕೊಂಡು ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಟ್ಕೊಂಡು, ಸೊ ಮಕ್ಕಳಿಗೆ ಪಾಠ ಅಥವಾ ಸ್ಕೂಲು, ಟ್ಯೂಷನ್ನು, ಮನೆಯಲ್ಲಿ ಊಟ ತಿಂಡಿ, ನಿಮ್ಮ ಕಡೆ ಆರೋಗ್ಯದ ಕಡೆ ಗಮನ ಕೊಟ್ಕೊಂಡು, ಸೊ ಬಂದಿದ್ದನ್ನು ಹೊರಗಡೆ ಹೋಗೋದಕ್ಕೆ ಜಾಸ್ತಿ ಬಿಡದೇ ಬಂದಿದ್ದನ್ನು ಅಲ್ಲಲ್ಲೇ ಉಪಾಯದಿಂದ ಈಸ್ಕೊಂಡು ಅದನ್ನು ಒಂದು ಕಡೆ ಚೀಟಿನೋ ಗೀಟಿನೋ ವ್ಯವಹಾರ ಮಾಡಿಕೊಂಡು ಸಾಗಿಸ್ತಾ ಇರಿ.
ಹೇಳು, ಏನು? ಎಲ್ಲಿ ಬಂದಿದ್ದು ನಾನು ಹೇಳು, ಲೇಟ್ ಆಗುತ್ತೆ ನಾನು ಬರೋದು. ಹೇಳ್ತೀನಿ ಹೇಳ್ತೀನಿ.
ತೊಂದರೆ ಅಂತಹ ತುಂಬ ಕೆಟ್ಟದಾಗೇನಿಲ್ಲ ಜೀವನ.